ಈ ವಾರ ಬಂದ್ರೆ ಸಾಲ ಸಾಕು, ಅವ್ರು ಎಷ್ಟೇ ಪ್ರಾಬ್ಲಮ್ ಕಷ್ಟ ಇದ್ರು ನಿವಾರಣೆ ಆಗುತ್ತೆ ಅಷ್ಟೇ.
ಪ್ರತಿಯೊಬ್ರು ಬರ್ಬೋದು.
ಪ್ರತಿಯೊಬ್ರು ಬರ್ಬೋದು ಸರ್. ಅವರು ಈ ಜಾತಿ ಆ ಜಾತಿ ಏನು ಭೇದ ಭಾವ ಇಲ್ಲ. ಎಲ್ಲ
ಏನಕ್ಕೆ ಸರ್ ಬರ್ತಾರೆ
ಹರಕೆ ಅಂತಂದ್ರೆ ನಿಮ್ಗೆ ನಾಗದೋಷ ಆಗಿರುತ್ತೆ, ಯಾವ್ದಾದ್ರು ಹಳೆ ನೋವು ಅದು ಇದು ಅಂತ ಹೇಳ್ಬಿಟ್ಟು ಬಂದ್ರೆ ಸಾಕು. ನಾವು ಬಿಡಿಸೋದು ಒಡೆಯೋದು ಅದೇನು ಇಲ್ವೇ ಇಲ್ಲ ಸರ್. ಏನಿದ್ರು ನಾವು ತಾಯಿ ತಾಯಿ ಗೀತಾ ಏನು ಹಾಕಕ್ ಹೋಗಲ್ಲ. ಅಲ್ಲಿ ಬರೀ ಹುತ್ತದ ಮಣ್ಣು ತಗೊಂಡು ಹೋದ್ರೆ ಸಾಕು, ಅವ್ರ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. 7 ಹಾವಲ್ಲಿ 4 ಇದೆ ಈಗ, 4 ಇದೆ.
ದೆವ್ವ ಎಲ್ಲ ಬಿಡಿಸ್ತಾರೆ ಅಂತ ಹೇಳಿದ್ರೆ ಯಾವ
ಹಾ, ದೆವ್ವ ಅದೆಲ್ಲ ಅದಾಗಿ ಹರಕೆ ಕಟ್ಕೊಂಡೋದ್ರೆ ನಾವೇನು ಅದು ಇದು ಏನು ಮಾಡ್ಕೊಡಕ್ ಹೋಗಲ್ಲ.
ನಮಸ್ತೆ ನಮ್ಮವ್ರೆ, ನಾವಿವತ್ತು ಹೋಗ್ತಾ ಇರೋದು ನಮ್ಮ ಹಾಸನದ ಗುಡ್ಡೇನಹಳ್ಳಿ ಗ್ರಾಮದಲ್ಲಿರುವ ಇಸ್ಲಾಂ ಧರ್ಮಕ್ಕೆ ಸೇರಿದ ಹಜರತ್ ಜಂಗೀಫರ್ ಶಾ ಕಲಂದರ್ ಎಂಬ ದರ್ಗಾ. ಇದರ ಮೊದಲ ವಿಶೇಷತೆ ಏನಂದರೆ, ಈ ದರ್ಗಕ್ಕೆ ಯಾವುದೇ ಥರದ ಜಾತಿ ನಿರ್ಬಂಧನೆ ಇಲ್ಲ. ಎಲ್ಲ ಥರದ ಜಾತಿಯವರು ಕೂಡ, ಎಲ್ಲ ಥರದ ಜಾತಿ ಧರ್ಮದವರು ಕೂಡ ಇಲ್ಲಿ ಬರ್ಬೋದು. ಪ್ರತಿಯೊಂದು ಜಾತಿಯವರಿಗೂ ಕೂಡ ಇಲ್ಲಿ ಪರ್ಮಿಷನ್ ಇದೆ. ಇಲ್ಲಿ ಯಾವ ದರ್ಗಾದಲ್ಲಿ ಇಲ್ಲದಿರುವಂತಹ ಒಂದು ಹುತ್ತ ಇದೆ. ಹಾಗೂ ಆ ಹುತ್ತದಲ್ಲಿ 7 ಹಾವುಗಳು ಸುತ್ತಮುತ್ತ ಜಮೀನಿನಲ್ಲಿ ವಾಸವಾಗಿದ್ದಾವೆ ಅಂತ ಇಲ್ಲಿ ಅವರ ನಂಬಿಕೆ. ಹಾಗೂ ಕೆಲವೊಬ್ಬರಿಗೆ ಕಾಣಿಸ್ಕೊಂಡಿದೆಯಂತೆ. ಅದರಲ್ಲೂ ಈ ಅವರ ಹಬ್ಬದ ಹಿಂದಿನ ದಿನ ಕಾಣಿಸ್ಕೊಳ್ತಾ ಇರ್ತಾವಂತೆ. ಹಾಗೆ ಯಾವುದೇ ತರಹದ ನಾಗದೋಷ ಲೋಪಗಳಿದ್ರೆ ಇಲ್ಲಿ ಬಂದು ಹರಕೆ ಕಟ್ಕೊಳ್ಬೋದು. ಕೇವಲ ಮೊಟ್ಟೆ, ಹಾಲು, ಅಕ್ಕಿ ಇಲ್ಲಿನ ಮುಖ್ಯವಾದ ಹರಕೆಗಳಾಗಿರ್ತವೆ. ಇಲ್ಲಿ ದೆವ್ವ ಹಾಗೂ ಭೂತಗಳನ್ನು ಕೂಡ ಬಿಡಿಸ್ತಾರಂತೆ. ಇದು ಪ್ರತಿ ಶುಕ್ರವಾರ ಸಂಜೆ 5ರಿಂದ 6 ಗಂಟೆ ಮೇಲೆ ಇದನ್ನ ಈ ಕೆಲಸನ ಮಾಡ್ತಾರಂತೆ. ಹಾಗೆ ಇಲ್ಲಿ ಪ್ರತಿ ಶುಕ್ರವಾರ ಪ್ರಸಾದದ ರೂಪದಲ್ಲಿ ಊಟವನ್ನು ಕೂಡ ಕೊಡ್ತಾರೆ. ಇಲ್ಲಿ ಹೋದರೆ ಯಾವುದೇ ತರಹದ ಜಾತಿ ಭೇದ ಭಾವ ನೋಡದೆ ಪ್ರತಿಯೊಬ್ಬರಿಗೂ ಒಂದೇ ಥರದ ಪ್ರಾಮುಖ್ಯತೆ ನೀಡ್ತಾರೆ. ಹಾಗೆ ಯಾವುದಾದ್ರೂ ನಾಗದೋಷವಿದ್ದರೆ ಇಲ್ಲಿ ಹೋಗಿ ಹರಕೆ ಕಟ್ಕೊಳ್ಳಿ. ಹಾಗೂ ಯಾವುದೇ ಥರದ ದೇವಭೂತದ ಪ್ರಾಬ್ಲಮ್ಸ್ಗಳಿದ್ರೂ ಕೂಡ ಇಲ್ಲಿ ಹೋದರೆ ಪರಿಹಾರ ಆಗುತ್ತೆ ಅಂತ ಅವ್ರುಗಳ ನಂಬಿಕೆ. ಹಾಗೂ ನೀವು ಒಂದ್ಸಲ ಟ್ರೈ ಮಾಡಿ ಸ್ನೇಹಿತರೆ. Thank you ನಮ್ಮವರೇ.
1962ರಲ್ಲಿ ನಾವು ತಗೊಂಡಿರೋದು. ಅವತ್ತಿಂದ ಸ್ಥಾಪನೆ ಆಗಿರೋದು. ಅದು ನಮ್ಮ ಅಣ್ಣನ ಮೇಲೆ ಇತ್ತು, ಆಮೇಲೆ ನಮ್ಮ ತಂದೆ ಮೇಲೆ ಬಂತು, ಆಮೇಲೆ ನಮ್ಮ ಇನ್ನೊಬ್ಬ ತಮ್ಮನ ಮೇಲೆ ಬಂದಿದೆ. ದೇವರು ನಡೆಸ್ತಾನೆ ಇದೀವಿ ನಾವು. ಆವತ್ತಿಂದ ನಿಲ್ಲಿಸಂಗೆ ನಡೆಸ್ತಾನೆ ಇದೀವಿ. ಹಾಗೂ ಮುಂದ್ಗಡೆ ಈಗ ಮಸೀದಿ ಕಟ್ತಾ ಇದೀವಿ, ಇದು ಕಟ್ಟಬೇಕು ಅಂತ ಇದೀವಿ ದೇವಸ್ಥಾನ ಅಂದ್ರೆ. ಎಲ್ಲರೂ ಬರ್ತಾ ಇದ್ದಾರೆ ಭಕ್ತಾದಿಗಳು. ಅನ್ನದಾನ ಇರುತ್ತೆ, ಶುಕ್ರವಾರ ಶುಕ್ರವಾರ ಅನ್ನದಾನ ಇರುತ್ತೆ. ಆಮೇಲೆ ಜನಗಳೆಲ್ಲ ಬಂದು ಹರಕೆ ಕಟ್ಕೊಂಡು ಅವ್ರವ್ರ ನಾಲ್ಕು ದೋಷ ಆಗಿರೋದು, ಇದು ಯಾವ್ಯಾವ್ದಾದ್ರು ಪ್ರಾಬ್ಲಮ್ಗಳು ಇರುತ್ತೆ, ಯಾವ್ದು ಪ್ರಾಬ್ಲಮ್ ಇರುತ್ತೆ, ಎಲ್ಲ ಸಾಲ್ವ್ ಆಗ್ತಾ ಇದೆ ದೇವ್ರ ದಯದಿಂದ. ಅಷ್ಟೇ ಜನಗಳು ಬರ್ತಾ ಇದ್ದಾರೆ, ನೀವು ಬಂದು ನೋಡ್ಬೋದು.
ಸರ್, ಹುತ್ತ ಇದೆಯಲ್ಲ,
ಹಾ, ವಿಶೇಷದ ನಮಗೆ ಅದರಲ್ಲಿ ನಮ್ಮ ಇವರಿದ್ದಾರೆ, ಕಾಳ ದೇವರು ಅಂತ ಹೇಳ್ಬಿಟ್ಟು ನಮ್ಮ ಇದಿದ್ದಾರೆ.
ಅದು ಏನು ವಿಶೇಷ ಏನದು?
ನಾವು ಶಹಿಂಚ ಅಂತೀವಿ, ನಾವು ನಮ್ಮ ಇದ್ರಲ್ಲಿ ಶಹಿಂಚ ಅಂತೀವಿ. ಹಾವಿದೆ ಅದರಲ್ಲಿ, ಇದರಿಂದ 7 ಹಾವಿದೆ ಅದರಲ್ಲಿ. ನಮ್ಮ ಜಮೀನಲ್ಲಿ ನಮ್ಮ 4 ಎಕರೆ 22 ಕುಂಟೆಲಿ 7 ಹಾವಿದೆ ಅದರಲ್ಲಿ. 7 ಹಾವಲ್ಲಿ 4 ಇದೆ, ಈಗ 4 ಇದೆ.
ದೆವ್ವ ಎಲ್ಲ ಬಿಡಿಸ್ತಾರೆ ಅಂತ ಹೇಳಿದ್ರೆ ಯಾವ ತರ
ದೆವ್ವ ಅದೆಲ್ಲ ಅದಾಗಿ ಹರಕೆ ಕಟ್ಕೊಂಡು ಹೋದ್ರೆ ನಾವೇನು ಅದು ಇದು ಏನು ಮಾಡ್ಕೊಡಕ್ ಹೋಗಲ್ಲ. ಅದಾಗಿ ಅವರೇ ಅಪನೇವ ಮಾಡ್ಕೊಂಡು ಇದ್ ಮಾಡ್ಕೊಂಡು ಹೋದ್ರೆ, ಹರಕೆ ಕಟ್ಕೊಂಡು ಹೋದ್ರೆ ಸಾಕು, ದೇವ್ರ ದಯದಿಂದ ಎಲ್ಲ ಕ್ಲಿಯರ್ ಆಗುತ್ತೆ.
ಏನೇನ್ ವಿಚಾರಕ್ಕೆ ಅರ್ಕೆ ಕಟ್ಕೊಬೋದು ಮತ್ತೆ ಏನೇನ್ ಕಟ್ಕೊಬೋದು ಅಂತ ಹೇಳಲ್ಲ.
ಹರಕೆ ಅಂತಂದ್ರೆ ನಿಮ್ಗೆ ನಾಗದೋಷ ಆಗಿರುತ್ತೆ, ಯಾವ್ದಾದ್ರು ಹಳೆ ನೋವು ಅದು ಇದು ಅಂತ ಹೇಳ್ಬಿಟ್ಟು ಇರುತ್ತೆ. ಅದೇ ಯಾವ್ಯಾವ್ದಾರು ಒಂದೊಂಚೂರು ಹುಟ್ಟದ್ದು ಅದು ಇದು ಆಗಿರುತ್ತೆ.
ಅದು ಉತ್ತ ಇಲ್ಲಿ ಒಂದೇ ಕಡೆ ಇರೋದ, ಎಲ್ಲ ಕಡೆ ಇರೋದು ಅದು?
ಅದೊಂದೇ ಕಡೆ ನಮ್ ಜಮೀನಲ್ಲಿ ಒಂದೇ ಕಡೆ ಇರೋದು. ಅದರಲ್ಲಿ ಒಂದು ಸುತ್ತ ಮಣ್ಣು ತಗೊಂಡೋದ್ರೆ ಸಾಕು, ಒಂದು ವಾರದಲ್ಲಿ 5 ವಾರ ಬಂದ್ರೆ ಅದು ಅವ್ರಿಗೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಗಂಡ ಹೆಂಡತಿದಾಗ್ಲಿ ಯಾವ್ದಾರ ಆಗ್ಲಿ, ಮಕ್ಕಳಿಂದಾಗಿರ್ಲಿ, ಅದು ಇದು ಅಂತ ಹೇಳ್ಬಿಟ್ಟು ಎಲ್ಲ ಇರುತ್ತೆ. ಎಲ್ಲ ದೋಷ ಪ್ರಾಬ್ಲಮ್ ಇದಾಗುತ್ತೆ.
ದೆವ್ವ ಬಿಡಿಸ್ತೀವಿ ಅಂದ್ರಲ್ಲ, ಅದು ಯಾವ ಯಾವ ದಿನ ಬರೋ ಆಗುತ್ತೆ, ಯಾವ ಟೈಮಿಗೆ ಆಗುತ್ತೆ?
ದೆವ್ವ ನಾವೇನು ಬಿಡ್ಸಕ್ ಹೋಗಲ್ಲ ಸರ್. ಅದ್ರಲ್ಲಿ ಅವ್ರ ಹರಕೆ ಕಟ್ಕೊಂಡು ಹೋದ್ರೆ ಸಾಕು, 5 ವಾರ ಬಂದ್ರೆ ಸಾಕು. ನಾವು ಬಿಡ್ಸೋದು ಹೊಡಿಯೋದು ಅದೇನು ಇಲ್ವೇ ಇಲ್ಲ ಸರ್. ಏನಿದ್ರು ನಾವು ತಾಯಿ ತಾಯಿ ಗೀತಾ ಏನು ಹಾಕಕ್ ಹೋಗಲ್ಲ ಅಲ್ಲಿ. ಬರೀ ಹುತ್ತದ ಮಣ್ಣು ತಗೊಂಡು ಹೋದ್ರೆ ಸಾಕು, ಅವ್ರ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಷ್ಟೇ.
ಏನೇ ಅರಕೆ ಕೊಡ್ಬೋದು ಅದಕ್ಕೆ?
ನೀವೇನಾದ್ರೂ ಎಣ್ಣೆ ಆಗ್ಲಿ, ಸಕ್ಕರೆ ಆಗ್ಲಿ, ಉಪ್ಪು ಆಗ್ಲಿ, ಅಕ್ಕಿ ಆಗ್ಲಿ, ಏನ್ ಬೇಕಾದ್ರೂ ನಿಮ್ಮ ಇಷ್ಟದ ನಿಮ್ಮ ಇದ್ರಲ್ಲಿ ಏನ್ ಬರುತ್ತೆ ಅದು. ಇಷ್ಟೇ ಕಟ್ಬೇಕು ಅಷ್ಟೇ ಕಟ್ಬೇಕು ಅಂತ ಏನು ಇಲ್ಲ.
ಅಲ್ಲಿ ಮೊಟ್ಟೆಗಳು ನೋಡಿದ್ರೆ ಏನ್ ವಿಶೇಷ ಅದು ಮೊಟ್ಟೆಗಳು?
ಮೊಟ್ಟೆಯನ್ನು ಹಾಲು ಇಡ್ತಾರೆ, ಅದೇ ಇದು ಹರಕೆ ಅಂತ ಹೇಳ್ಬಿಟ್ಟು ಅದೇ ಅದ್ ಇಟ್ಬಿಟ್ಟು ಒಂದು ಹರಕೆ ಕಟ್ಕೊಂಡ್ರೆ ಸಾಕು.
ಹಾವೇನಾದ್ರು ಕಾಣಿಸ್ಕೊಂಡಿದೆ ನಿಮ್ಗೆ ಏನಾದ್ರು?
ಕಾಣಿಸ್ಕೊಂಡಿದೆ.
ಅದು ಯಾವಾಗ ಎಲ್ಲರಿಗೂ ಏನಾದ್ರು ಕಾಣಿಸ್ಕೊಳ್ಳುತ್ತಾ?
ಅದು ಎಲ್ಲ ಇದ್ರಲ್ಲಿ ನಾವು ಜಾತ್ರೆ ಮಾಡ್ತೀವಿ, ಜಾತ್ರೆಯಿಂದ ಒಂದ್ ದಿವಸ ಮುಂಚೆ ಕಾಣಿಸುತ್ತೆ.
ಯಾವಾಗ ಅದು ಜಾತ್ರೆ?
ಜಾತ್ರೆ ಬರೋ ತಿಂಗಳಲ್ಲಿ ಫಿಕ್ಸ್ ಮಾಡ್ತೀವಿ ಸರ್. ಅದು ಇನ್ನು ಫಿಕ್ಸ್ ಮಾಡಿಲ್ಲ, ಮದ್ವೆ ಇತ್ತು, ಪ್ರಾಬ್ಲಮ್ ಇತ್ತು, ಮಾಡಿಲ್ಲ.
ಅದು ಬೇರೆ ಏನಾದ್ರು ವಿಶೇಷತೆ?
ವಿಶೇಷತೆ ಏನಿಲ್ಲ ಸರ್, ಒಂದ್ 5 ವಾರ ಬಂದ್ರೆ ಸಾಕು, ಅವ್ರು ಎಷ್ಟೇ ಪ್ರಾಬ್ಲಮ್ ಕಷ್ಟ ಇದ್ರು ನಿವಾರಣೆ ಆಗುತ್ತೆ ಅಷ್ಟೇ.
ಪ್ರತಿಯೊಬ್ರು ಬರ್ಬೋದು.
ಪ್ರತಿಯೊಬ್ರು ಬರ್ಬೋದು ಸರ್. ಅವರು ಈ ಜಾತಿ ಆ ಜಾತಿ ಏನು ಭೇದ ಭಾವ ಇಲ್ಲ, ಎಲ್ಲರೂ ಬರ್ತಾರೆ. ನೀವು ಬಂದು ನೋಡಿ ಬೇಕಾದ್ರೆ. ಎಲ್ಲ ಅನ್ನದಾನ ಇರುತ್ತೆ, ಶುಕ್ರವಾರ ಶುಕ್ರವಾರ ಅನ್ನದಾನ ಇರುತ್ತೆ. ನಾವು ಅನ್ನದಾನ ಮಾಡ್ತೀವಿ ನಾವು. ಅದೇ ಅವರೇ ತಂದು ಕೊಟ್ಟಿದ್ರಲ್ಲಿ ನಾವು ಮಾಡ್ತೀವಿ.
ಸರ್, ತಮ್ಮ ಹೆಸರು?
ಗಫಾರ್ ಶರೀಫ್ ಅಂತ ಹೇಳ್ಬಿಟ್ಟು.
Thank you.
Okay sir.